ಮಂಡ್ಯದಲ್ಲಿ ರಸ್ತೆ ಸಂಚಾರ ನಿಯಮ ಕಾಪಾಡುವಂತ ನೆಪದಲ್ಲಿ ಪುಟ್ಟ ಕಂದಮ್ಮನ ಸಾವಿಗೆ ಕಾರಣಾದ ಪೊಲೀಸರ ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶವೇ ವ್ಯಕ್ತವಾಗಿತ್ತು. ಇದೇ ವಿಚಾರವಾಗಿ ಈಗ ಐಜಿ ಕಚೇರಿಯಿಂದ ಸಂಚಾರಿ ಪೊಲೀಸರಿಗೆ ಕೆಲವು ಸೂಚನೆಗಳನ್ನ ನೀಡಲಾಗಿದೆ. ಅಮಾಯಕರ ಜೀವಕ್ಕೂ ತಮ್ಮ ಜೀವಕ್ಕೂ ಕೂಡ ಯಾವುದೇ ರೀತಿ ಅಪಾಯ ಬಾರದಂತೆ ಐಜಿ ಕಚೇರಿಯಿಂದ ಸೂಚನೆ ಬಂದಿದೆ. ಅವುಗಳಲ್ಲಿ ಪ್ರಮುಖ ಅಂಶಗಳು ಹೀಗಿವೆ. ಇನ್ನು ಹೊಸ ಟ್ರಾಫಿಕ್ ರೂಲ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಹೆದ್ದಾರಿಗಳಲ್ಲಿ ಜಿಗ್ಜಾಗ್ ಮಾದರಿಗಳಲ್ಲಿ ಬ್ಯಾರಿಗೇಟ್ ಹಾಕಬಾರದು. ಇನ್ನು ಬ್ಯಾರಿಗೇಟ್ಗಳನ್ನ ಹಾಕಿ ವಾಹನಗಳನ್ನ ತಡೆಬಾರದು, ಹೊಸ ರೂಲ್ಸ್ ಇದು. ಜೊತೆಲಿ ಬೈಕ್ ಹಿಂಬದಿ ಸವಾರನನ್ನ ಹಿಡಿದು ಎಳೆಯೋ ಹಾಗಿಲ್ಲ ಇನ್ನು ಮುಂದೆ ಪೊಲೀಸರು ಯಾವುದೇ ಕಾರಣಕ್ಕೂ ಎಳಿಬಾರದು. ಜೊತೆಲಿ ವಾಹನಗಳ ಕೀಯನ್ನ ತೆಗೆದುಕೊಳ್ಳಬಾರದು, ಯಾವುದೇ ಕಾರಣಕ್ಕೂ ವಾಹನಗಳ ಕೀಯನ್ನ ಕಸಿದುಕೊಳ್ಳುವಂತ ಕೆಲಸ ಮಾಡಬಾರದು. ಇನ್ನು ಬೈಕ್ಗಳನ್ನ ಬೆನ್ನಟ್ಟದೆ ವಾಹನಗಳ ನೋಂದಣಿ ಸಂಖ್ಯೆಯನ್ನ ಗುರುತಿಸಬೇಕು, ಫಾಲೋ ಮಾಡಂಗಿಲ್ಲ, ಹಿಂದೆ ಚೇಸ್ ಮಾಡೋದು. ಜೊತೆಯಲ್ಲಿ ಸುರಕ್ಷತೆಗಾಗಿ ಪೊಲೀಸರು ರಿಫ್ಲೆಕ್ಟಿವ್ ಜಾಕೆಟ್ಗಳನ್ನ ಇನ್ನು ಮುಂದೆ ಧರಿಸಬೇಕು. ರಾತ್ರಿ ಟೈಮಲ್ಲಿ LED baton ಅನ್ನು ಉಪಯೋಗಿಸಬೇಕು, ದೂರದಿಂದ ಗೊತ್ತಾಗುತ್ತೆ ಇದನ್ನ ಬಳಕೆ ಮಾಡುವ ಸಂದರ್ಭದಲ್ಲಿ. ವಾಹನ ತಪಾಸಣೆಯ ವೇಳೆ ಕಡ್ಡಾಯವಾಗಿ ಬಾಡಿ ಕ್ಯಾಮೆರಾ ಇರಬೇಕು, ಜೇಬಲ್ ಇರುತ್ತಲ್ಲ, ಕಡ್ಡಾಯವಾಗಿ ಅದನ್ನ ಹಾಕೊಳ್ಳೇಬೇಕು. ಅನಾಹುತಗಳನ್ನ ತಪ್ಪಿಸಲು ಸಂಚಾರ ನಿಯಮ ಪಾಲನೆಗೆ ಜಾಗೃತಿ ಕಾರ್ಯಕ್ರಮ ಮಾಡಬೇಕು, ಜನರಲ್ಲಿ ಅರಿವು ಮೂಡಿಸೋದಕ್ಕೆ ಯಾವ ರೀತಿಯಾಗಿರಬೇಕು, ಏನು ಎತ್ತ ಅನ್ನೋದಾಗಿ ಪೊಲೀಸರು ಹೆಚ್ಚಿನ ಕ್ರಮಗಳು ತೆಗೆದುಕೊಳ್ಳಬೇಕು. ಇನ್ನು ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳಲ್ಲಿ ಅತಿ ವೇಗವಾಗಿ ಚಲಿಸುವ ವಾಹನಗಳನ್ನ ತಡಿಬಾರ್ದು. ನ್ಯಾಷನಲ್ ಹೈವೇಗಳಲ್ಲಿ ಸ್ಪೀಡಾಗಿ ಬರ್ತಾ ಇರುತ್ತವೆ, ನಿಲ್ಲಿಸುವಂತ ಸಂದರ್ಭದಲ್ಲಿ ಅಚಾತುರ್ಯಗಳಾಗತ್ತೆ. ಹಾಗಾಗಿ ಈಗ ಸೂಚನೆ ಬಂದಿದೆ. ಇನ್ನು ಅಂತವರ ವಿರುದ್ಧ FTVR ದಾಖಲಿಸಲು ತಂತ್ರಜ್ಞಾನ ಆಧಾರಿತವಾಗಿ, ಅಂದ್ರೆ ಗಾಡಿ ಎಲ್ಲಿಂದ ಸ್ಪೀಡಾಗಿ ಬರುತ್ತೆ, ಓವರ್ ಸ್ಪೀಡ್ ಇದೆಯಾ, ಮತ್ತೊಂದು ಮಗದೊಂದನ್ನ ತಂತ್ರಜ್ಞಾನದ ಮೂಲಕವಾಗಿಯೇ ಅದನ್ನ ಆ ಕೇಸ್ಗಳನ್ನ ದಾಖಲಿಸಬೇಕು. ಅದನ್ನು ಬಿಟ್ಟು ಸ್ಪೀಡಾಗಿ ಹೋಗ್ತಿರುವಂತಹ ಹೆದ್ದಾರಿಗಳಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಡ್ಡ ಹಾಕೋಂಗಿಲ್ಲ. ಇನ್ನು ವಾಹನಗಳ ವೇಗವನ್ನ ಇಳಿಸೋದಕ್ಕೆ 150 ಮೀಟರ್ ಮೊದಲೇ ರಿಫ್ಲೆಕ್ಟಿವ್ ಅನ್ನ ಅಳವಡಿಸಬೇಕು. ಹತ್ತಿರ ಬಂದಾಗಿಲ್ಲ ಹಂಪ್ ಇದೆಯೋ ಮತ್ತೊಂದು ಜಂಕ್ಷನ್ ಇದೆಯೋ ಅಂತಲ್ಲ, 150 ಮೀಟರ್ ಮೊದಲೇ ಸೂಚನೆಗಳು ಇರಬೇಕು. ಇನ್ನು ರಾತ್ರಿ ವೇಳೆ ಸಂಚಾರ ಸಿಗ್ನಲ್ ಜಂಕ್ಷನ್ಗಳ ಬದಿಯಲ್ಲೇ ವಾಹನಗಳನ್ನ ತಪಾಸಣೆ ಮಾಡಬೇಕು. ಎಲ್ಲೆಲ್ಲೋ ಅಡ್ಡ ನಿಲ್ಸ್ಕೊಂಡು ಮತ್ತೊಂದು ಮಗದೊಂದು ಮಾಡಬಾರ್ದು. ಎಲ್ಲಿ ಜಂಕ್ಷನ್ ಬರುತ್ತಲ್ಲ ಆ ಸ್ಥಳಗಳಲ್ಲೇ ಇನ್ನು ಮುಂದೆ ತಪಾಸಣೆ ಮಾಡಬೇಕು. ಕಾನೂನು ಮತ್ತು ಸುವ್ಯವಸ್ಥೆ ಪೊಲೀಸರು ನಾಕಾಬಂದಿ ಪ್ರಕ್ರಿಯೆಗಳನ್ನ ಹೆದ್ದಾರಿಗಳಲ್ಲಿ ನಡೆಸಬಾರದು. ತಪಾಸಣೆ ಮಾಡಬಹುದು, ನಾಕಾಬಂದಿ ಹಾಕೋದಿರುತ್ತಲ್ಲ ಏನಾದರೂ ಪ್ರಮುಖ ಸಂದರ್ಭದಲ್ಲಿ, ಇಂಥ ಸಂದರ್ಭದಲ್ಲಿ ಇನ್ನಷ್ಟು ಮುಂಜಾಗ್ರತೆ ಬೇಕು. ಇನ್ನು ತಪಾಸಣೆಯ ಸಂದರ್ಭದಲ್ಲಿ ಸಂಚಾರ ಪೊಲೀಸರ ಸಹಕಾರವನ್ನ ತೆಗೆದುಕೊಳ್ಳಬೇಕು. ಸಿವಿಲ್ ಪೊಲೀಸರು ಸಂಚಾರ ಪೊಲೀಸರ ಸಹಾಯದೊಂದಿಗೆ ತಪಾಸಣೆ ಮಾಡೋದು, ಮತ್ತೊಂದು ಮಗದೊಂದು ಸಹಾಯ ತೆಗೆದುಕೊಳ್ಳಬೇಕು. ಹೀಗಾಗಿನೇ ಸುತ್ತೋಲೆಯ ಅಷ್ಟು ಅಂಶವನ್ನ ಕಡ್ಡಾಯವಾಗಿಯೇ ಪೊಲೀಸರು ಫಾಲೋ ಮಾಡಬೇಕನ್ನೋದಾಗಿ ಐಜಿ ಕಚೇರಿಯಿಂದ ಈಗ ಮಹತ್ವದ ಸೂಚನೆ ಒಂದು ಬಂದಿದೆ. ಆ ಮೂಲಕವಾಗಿ ಇತ್ತೀಚೆಗಷ್ಟೇ ಮಂಡ್ಯದಲ್ಲಿ ಏನು ಘಟನೆ ಆಯಿತು, ಮಗುವಿನ ಸಾವಿನ ನಂತರ ಈಗಾಗಲೇ ದೊಡ್ಡ ಮಟ್ಟದ ಆಕ್ರೋಶ ಬಂದಿತ್ತು. ಹಾಗಾಗಿನೇ ಈಗ ಹೊಸ ಟ್ರಾಫಿಕ್ ರೂಲ್ಸ್ ಇವೆಲ್ಲ, ಕೀ ತೆಗೆದುಕೊಳ್ಳುವಂಗಿಲ್ಲ, ಹಿಂಬದಿಯಿಂದ ಎಳೆಯುವಂಗಿಲ್ಲ. ಜೊತೆಯಲ್ಲಿ ರಾತ್ರಿ ಹೊತ್ತಿನ ತಪಾಸಣೆಗೆ ಹಲವು ಸೂಚನೆಗಳನ್ನ ಐಜಿ ಕಚೇರಿಯಿಂದ ಪೊಲೀಸರಿಗೆ ನೀಡಲಾಗಿದೆ.